ಹೆದ್ದಾರಿ ಅಂಚಿನ ಗೂಡಂಗಡಿ ತೆರವು ವಿಚಾರವಾಗಿ ಗೂಡಂಗಡಿಕಾರರು ಪಟ್ಟಣ ಪಂಚಾಯತ್ಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ಈ ವೇಳೆ ಅಧಿಕಾರಿಗಳು ಮತ್ತು ಗೂಡಂಗಡಿಕಾರರ ನಡುವೆ ವಾಗ್ವಾದ ಕೂಡ ನಡೆಯಿತು.
ಹೊನ್ನಾವರ ಪಟ್ಟಣ ಪಂಚಾಯತ್ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಅಂಚಿನ ಗೂಡಂಗಡಿ ತೆರವು ವಿಚಾರವಾಗಿ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾದ ಹಿನ್ನೆಲೆಯಲ್ಲಿ ಗೂಡಂಗಡಿಕಾರರು ಪಟ್ಟಣ ಪಂಚಾಯತ್ಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಘಟನೆ ನಡೆಯಿತು. ಕೆಲಕಾಲ ಪಟ್ಟಣ ಪಂಚಾಯತ್ ಎದುರು ಧರಣಿ ಕುಳಿತ ಗೂಡಂಗಡಿಕಾರರು ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಆಗಮಿಸುತ್ತಲೇ ಚರ್ಚಿಸಿದರು. ಏಕಾಏಕಿ ನಿರ್ಧಾರದಿಂದ ನಾವೆಲ್ಲ ಕಂಗಾಲಾಗಿದ್ದೇವೆ ಎಂದು ಗೂಡಂಗಡಿಕಾರರಾದ ಶ್ರೀರಾಮ್ ಹೊನ್ನಾವರ ಮಾತನಾಡಿದರು.
ಚರ್ಚೆಯಲ್ಲಿ ನಮ್ಮ ಈಗ ಗೂಡಂಗಡಿ ವ್ಯಾಪಾರದ ಬಗ್ಗೆ ಈಗ ಅವರು ತೆರವುಗೊಳಿಸಬೇಕು ಅಂತ ಹೇಳ್ಕೊಂಡು ಪೇಪರಲ್ಲಿ ಹಾಕಿದ್ರು. ನಾವು ಅದ್ರ ಬಗ್ಗೆ ಈಗ ಚರ್ಚೆ ಮಾಡ್ಲಿಕ್ಕೆ ಬಂದ್ವಿ. ಚರ್ಚೆ ಮಾಡಬೇಕಾದ್ರೆ ಅವ್ರೇನಂದರು, ಹೊನ್ನಾವರದಲ್ಲಿ ಕೆಲವೊಂದು ಸೆಡ್ ಗಡ್ಡೆ ಎಲ್ಲ ಇದೆ, ಸೆಡ್ಡಿನ ಅಂಗಡಿ ಎಲ್ಲ ಕಟ್ಕೊಂಡು ಸ್ವಲ್ಪ ಟ್ರಾಫಿಕ್ಕಿಗೆ ಸಮಸ್ಯೆ ಆಗ್ತದೆ, ಅದನ್ನು ಸ್ವಲ್ಪ ಬಗೆಹರಿಸ್ಕೊಡಿ ಅಂತಂದರು. ಮತ್ತು ಸ್ವಚ್ಛತೆಯನ್ನು ಸ್ವಲ್ಪ ಕಾಪಾಡಿ ಅಂತ ಹೇಳಿದರು. IRB ಅವರು ರಸ್ತೆ ಅಗಲೀಕರಣ ಮಾಡ್ಲಿಕ್ಕೆ ಬಂದಾವಾಗ ಅವ್ರ ಜೊತೆಗೆ ಒಂದು ಕರೆದು ಒಂದು ಮೀಟಿಂಗ್ ಮಾಡ್ತೇವೆ ಅಂತ ಹೇಳಿದರು. ಆದರೆ ಹೇಳಿದ್ದಾರೆ, ಸಿಕ್ಕಾಪಟ್ಟೆ ದೊಡ್ಡದಾಗಿ ಅಂಗಡಿ ಎಲ್ಲ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಅದು ನಾವು ಇವತ್ತು ಏಕಾಏಕಿ ಇವರು ಪತ್ರಿಕೆಯಲ್ಲಿ ಪ್ರಕಟ ಆಗಿರೋ ಸುದ್ದಿ ಕೇಳಿದ ಕೂಡಲೇ ಬೀದಿ ವ್ಯಾಪಾರಸ್ಥರೆಲ್ಲ ಒಂದು ಸಲ ನಾವೆಲ್ಲ ಕಂಗಾಲಾಗಿದ್ವಿ. ಯಾಕಂದರೆ ಪಟ್ಟಣ ಪಂಚಾಯತ್ ಅವರು ಮೊದಲಿಂದ ಅವ್ರಿಗೊಂದು ಈ ಗುಡಂಗಡಿ ತೆರವು ಅಂತಂದಾವಾಗ ಮೊದಲಿಂದ ಅವ್ರಿಗೆ ಒಂದು ಚಾಳಿದೆ, 5, 5:30 6 ಗಂಟೆಗೆ ಎದ್ದು ಬಂದು ಪೂರ್ತಿ ಗುಡಂಗಡಿ ಎಲ್ಲ ತುಂಬ್ಕೊಂಡೋಗಿದ್ದು. ಈಗ ನಾವು ಅದ್ರ ಬಗ್ಗೆ ಹಾಗಾಗಿ ನಾವು ಅದನ್ನು ಒಂದು ನಮ್ಮಲ್ಲಿ ಒಂದು ಭಯ ಸ್ಟಾರ್ಟ್ ಆದವಾಗ ನಾವೆಲ್ಲ ಸೇರಿಕೊಂಡು ಇವತ್ತೆಲ್ಲ ವ್ಯಾಪಾರಸ್ಥರು ಸೇರಿ ಇವತ್ತು ಬಂದು ಮಾತಾಡಿದ್ವಿ. ಅವ್ರು ಹೇಳಿದ್ದಾರೆ, ಇಲ್ಲ ಮುಂದಿನ ದಿನದಲ್ಲಿ ನಿಮಗೆ ಏನು ಅಂತ ಹೇಳ್ಕೊಂಡು ಹೇಳ್ತೇವೆ, ಬಜಾರಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ ಅಂತ ಹೇಳ್ಕೊಂಡು. ಆ್ಯಕ್ಚುಲಿ ಟ್ರಾಫಿಕ್ ಜಾಮ್ ಆಗಲಿಕ್ಕೆ ಅವ್ರು ಹೇಳಿದಾಗೆ ವ್ಯಾಪಾರಸ್ಥರ ಕಾರಣ ಅಂತ ಹೇಳಲ್ಲ. ಈಗ ಖಾಸಗಿ ಕಟ್ಟಡಗಳು ಎಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಮಾಡಿಕೊಡದೆ, ಅವರು ಪಾರ್ಕಿಂಗಿಗೆ ಜಾಗ ಕೊಡದೆ, ಪಾರ್ಕಿಂಗಿಗೆ ಸ್ಪೇಸ್ ಬಿಡದೆ ಅವ್ರ ಬಿಲ್ಡಿಂಗಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದು ಕೂಡ ಕಾರಣ ಆಗ್ತದೆ.
ಪಟ್ಟಣದಲ್ಲಿ ಟ್ರಾಫಿಕ್ ಆಗುತ್ತಿರುವುದಕ್ಕೆ ಗೂಡಂಗಡಿಕಾರರು ಮಾತ್ರ ಕಾರಣವಲ್ಲ, ದೊಡ್ಡ ದೊಡ್ಡ ಅಂಗಡಿ ಮಳಿಗೆಗೆ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದಿರುವುದು ಕಾರಣ. ಬೀದಿ ಅಗಲವಾದರೆ ಈ ಸಮಸ್ಯೆ ಇಲ್ಲ, ನಂತರ ಗೂಡಂಗಡಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಡಲಿ, ನಾವು ಸ್ವಾಗತಿಸುತ್ತೇವೆ ಎಂದರು. ಇಲ್ಲಿ ಯಾರೂ ಶ್ರೀಮಂತರಲ್ಲ, ಎಲ್ಲರೂ ಬಡವರೇ. ಸರ್ಕಾರಿ ಕಚೇರಿ, ಪೊಲೀಸ್ ಠಾಣೆ ಸಮೀಪ ಹೊಸದಾಗಿ ಅಂಗಡಿ ಇಟ್ಟಿರುವುದನ್ನ ಪಟ್ಟಣ ಪಂಚಾಯತ್ನವರೇ ತೆರವುಗೊಳಿಸಲಿ. ಸ್ವಚ್ಛತೆ ಕಾಪಾಡುವುದು, ಶೆಡ್ ಹಾಕದಿರುವುದು, ರಸ್ತೆ ಸಂಚಾರ ಅಡೆತಡೆ ಆಗದಿರುವ ಬಗ್ಗೆ ಹಾಗೂ ಇನ್ನಿತರ ನಿಯಮಾವಳಿಗಳ ಪ್ರಕಾರ ಇಲ್ಲದಿರುವ ಅಂಗಡಿಯ ಕುರಿತು ನಮ್ಮಲ್ಲಿಯೇ ಇನ್ನೊಮ್ಮೆ ಚರ್ಚೆ ನಡೆಸುತ್ತೇವೆ. ಮುಖ್ಯಾಧಿಕಾರಿಗಳು ಸಹ ಮುಂದಿನ ದಿನಗಳಲ್ಲಿ ಸಭೆ ನಡೆಸಿ ಈ ಬಗ್ಗೆ ತಿಳಿಸುತ್ತೇವೆ ಎಂದರು. ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ಕೋಟಿಗಟ್ಟಲೆ ಹಣ ಇರುವ ದೊಡ್ಡ ಕಟ್ಟಡ ಮಾಲೀಕರ ಎದುರು ಅನೇಕ ಗೂಡಂಗಡಿಗಳಿದೆ. ಅಂಥವರ ಕೈವಾಡ ಇರುವ ಹಿನ್ನೆಲೆಯಲ್ಲಿ ದಬ್ಬಾಳಿಕೆ ಮಾಡಿ ಗೂಡಂಗಡಿಕಾರರ ಅಂಗಡಿ ತೆರವುಗೊಳಿಸುವ ಸಾಧ್ಯತೆ ಇರುವುದರಿಂದ ನಾವು ಪ್ರಶ್ನಿಸಬೇಕಾದ ಅನಿವಾರ್ಯತೆ ಉದ್ಭವಿಸಿದೆ ಎಂದು ಹೇಳಿದರು.
ಅವ್ರು ಇವಾಗ ನಮ್ಮ ಇದನ್ನು ಕೇಳಿದ್ದಾರೆ, ಅವರು ಅಹವಾಲುಗಳನ್ನು ಕೇಳಿದ್ದಾರೆ. ಅವರಿಗೆ ನಾವು ಹೇಳಿರ್ತಕ್ಕಂಥದ್ದು ಅರ್ಥ ಆಗಿದೆ. ಹಾಗಾಗಿ ಈಗ ಇಬ್ಬರು ಇತ್ತೀಚಿನ ದಿನಗಳಲ್ಲಿ ಸೇರ್ಪಡೆ ಆಗಿದ್ದಂಥವ್ರು. ಯಾಕೆಂದರೆ ಈ ಹಿಂದಿನ ಚೀಫ್ ಆಫೀಸರ್ ಇದ್ದಂಥ ಸಂದರ್ಭದಲ್ಲಿ ತುಂಬ ಅವ್ಯವಹಾರ ನಡೆದಿದೆ, ತುಂಬ ಅಕ್ರಮ ಗಲಾಟೆ ಎಲ್ಲ ಆಗಿದೆ ಅದು. ಹಾಗಾಗಿ ಈಗ ಹೊಸದಾಗಿ ಬಂದಿರುವ ಚೀಫ್ ಆಫೀಸರ್ ಅವರ ಮೇಲೆ ಒಂದು ನಂಬಿಕೆ ಇದೆ, ಭರವಸೆ ಇದೆ. ನಾವು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸ್ತಾರೆ ಹೇಳುವಂಥ ಒಂದು ಭರವಸೆಯನ್ನು ನಾವು ಇಟ್ಟಿದ್ದೇವೆ. ಅವರು ಇವಾಗ ಹೇಳಿದ್ದಾರೆ, ನಿಮ್ಮ ಜೊತೆ ನಿಮ್ಮ ಒಂದು ಮುಖ್ಯ ಒಂದು ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಸೇರಿಸಿ ಒಂದು ಸಭೆಯನ್ನು ಮಾಡಿ IRB ಅವರ ಜೊತೆ ಮಾತಾಡಿ, ಆನಂತರದಲ್ಲಿ ಏನು ಎಲ್ಲೆಲ್ಲಿ ಸಾರ್ವಜನಿಕರ ಒಂದು ಅರ್ಜಿ ಇದೆ, ಪೊಲೀಸ್ ಇಲಾಖೆಗೆ ಅಲ್ಲಿಂದ ದೂರು ಬಂದಿದೆ, ಆ ಭಾಗದಲ್ಲಿ ಏನು ಅನಧಿಕೃತವಾಗಿರ್ತಕ್ಕಂತಹ ಬೀದಿ ವ್ಯಾಪಾರಿಗಳ ಒಂದು ಅಂಗಡಿಗಳನ್ನು ತೆರವುಗೊಳಿಸುವಂಥ ಕಾರ್ಯಕ್ಕೆ ನೀವು ಸಹಕಾರ ನೀಡಬೇಕು ಹೇಳುವಂಥ ಒಂದು ಮಾತನ್ನು ಈಗಾಗಲೇ ಹೇಳಿದ್ದಾರೆ, ನಿಗದಿಪಡಿಸಿದ್ದಾರೆ.
ಈ ಬಗ್ಗೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಮಾತನಾಡಿ, ರಸ್ತೆ ಬದಿ ಅಂಗಡಿ ಇಡುತ್ತಿರುವುದರಿಂದ ರಸ್ತೆ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ಪೊಲೀಸ್ ಠಾಣೆಗೆ ದೂರು ಬಂದಿತ್ತು. ಈ ಬಗ್ಗೆ ಠಾಣೆಯಿಂದ ಪತ್ರ ಸಹ ಬಂದಿತ್ತು. ಈ ಹಿಂದೆ ಪಾಸ್ ನೀಡಿದವರ ಹೊರತುಪಡಿಸಿ ನಿಯಮಾವಳಿ ಪ್ರಕಾರ ಇಲ್ಲದ ಹೊಸ ಅಂಗಡಿ ಸರ್ವೆ ನಡೆಸಿ ತೆರವುಗೊಳಿಸುವ ವಿಚಾರ ಇದೆ. ಈ ಬಗ್ಗೆ ಸದ್ಯದಲ್ಲೇ ಸಭೆ ನಡೆಸುತ್ತೇವೆ ಎಂದರು.
ಕಳೆದ 26ನೇ ತಾರೀಕು ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆ ನಡೆಸಿ ಸರ್, ತಮಗೆಲ್ಲ ಗೊತ್ತಿದ್ದ ವಿಚಾರ. ಆ ಸಾಮಾನ್ಯ ಸಭೆಯಲ್ಲಿ ಒಂದು ವಿಷಯ ಪ್ರಸ್ತಾಪ ಆಯಿತು. ಏನಂದರೆ, ರಸ್ತೆ ಬದಿಯ ಗೂಡಂಗಡಿಗಳಿಂದ ಸಾರ್ವಜನಿಕ ಓಡಾಟಕ್ಕೆ ಬಹಳಷ್ಟು ತೊಂದರೆ ಆಗ್ತಿದೆ. ಅದನ್ನು ಕೆಲವೊಂದು ಅಂಗಡಿಗಳನ್ನು ತೆರವು ಮಾಡಬೇಕು, ನಿಮ್ಗೆ ಬೇಕಂದರೆ ನಾವು ಪೊಲೀಸ್ ರಕ್ಷಣೆ ಕೊಡ್ತೀವಿ ಅಂತೇಳಿ ಪೊಲೀಸ್ ಇಲಾಖೆಯ ಪತ್ರ ಬಂದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಸೊ ಅವತ್ತು ಎಲ್ಲ ಸಾರ್ವಜನಿಕ ಹಿತದೃಷ್ಟಿ ಮೇಲೆ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಚರ್ಚೆ ಮಾಡಿ ಅನಧಿಕೃತವಾಗಿ ತಲೆ ಎತ್ತಿರುವ ಗೂಡಂಗಡಿಗಳನ್ನು ತೆರವು ಮಾಡೋ ವಿಚಾರ ಹಾಗೂ ರಸ್ತೆ ಒತ್ತುವರಿ ಮಾಡಿ ಏನು ಗೂಡಂಗಡಿಗಳು ನಿರ್ಮಾಣ ಆಗಿದೆ ಅದನ್ನು ತೆರವು ಮಾಡಬೇಕು ಅನ್ನೋ ವಿಚಾರ ನಡೀತು. ಇದರ ಜೊತೆಗೆ ಏನು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಏನು ಗೂಡಂಗಡಿ ಇದಾವೋ ಅದ್ರ ಬಗ್ಗೆ ಚರ್ಚೆ ಮಾಡುವಾಗ ನಮ್ಮ ಸಾಕಷ್ಟು ಸದಸ್ಯರು ಅದನ್ನು ತೆರವು ಮಾಡೋ ವಿಚಾರ ಆಗಲಿ ಅಥವಾ ಅದು ಹಿಂದಕ್ಕೆ ಸರಿಸುವ ವಿಚಾರವಾಗಲಿ IRB ಒಂದು ಸಹಯೋಗ ಪಡೆದು ಅವರ ಜೊತೆ ಚರ್ಚೆ ಮಾಡಿ ನಾವು ಕ್ರಮ ಕೈಗೊಳ್ಳಬೇಕಾಗತ್ತೆ. ದಿಢೀರ್ ನಾವು ತೆರವು ಮಾಡೋದ್ರಿಂದ ಸಹಿತ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಅವರ ದೈನಂದಿನ ಜೀವನಕ್ಕೆ ತೊಂದರೆ ಕೊಟ್ಟಂಗಾಗುತ್ತೆ ಅಂತ ಇವೆಲ್ಲ ವಿಚಾರಗಳು ಅವತ್ತು ಚರ್ಚೆ ಆಗಿದ್ದು. ಆ ನಿಟ್ಟಿನಲ್ಲಿ ಇವತ್ತು ಬೀದಿ ವ್ಯಾಪಾರಸ್ಥರು ಎಲ್ಲ ಅದೇನು ನಾವು ಠರಾವು ಪಾಸಾಗಿದ್ದು ತಮ್ಮ ಮಾಧ್ಯಮದಲ್ಲಿ ಪ್ರಕಟಗೊಂಡಿದ್ದನ್ನು ಓದಿ ತಮ್ಮ ಒಂದು ದೈನಂದಿನ ಜೀವನಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಅಹವಾಲು ಇಟ್ಕೊಂಡು ಇವತ್ತೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಒಂದು ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಂತ ಇದೆ, ಅದು ಪದಾಧಿಕಾರಿಗಳೆಲ್ಲ ಬಂದು ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಭೇಟಿ ಮಾಡಿ ನನ್ನನ್ನು ಸಹಿತ ಭೇಟಿ ಮಾಡಿ ತಮ್ಮ ಅಹವಾಲನ್ನು ಸಲ್ಲಿಸಿದ್ದಾರೆ. ನಾವೇನು ಅವತ್ತು 26ನೇ ದಿನಕ್ಕೆ ತಾರೀಕಿನಂದು ನಾವು ತೀರ್ಮಾನ ತಗೊಂಡಿದ್ವಿ, ಅದನ್ನು ಅವರಿಗೆ ಸವಿಸ್ತಾರವಾಗಿ ತಿಳಿಸಿ ಹೇಳಿದ್ದೇವೆ ಅವ್ರಿಗೆ.
ಇನ್ನು ಈ ಕುರಿತು ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಪ್ರತಿಕ್ರಿಯಿಸಿ, ಈ ಬಗ್ಗೆ ಐಆರ್ಬಿ ಅಧಿಕಾರಿಗಳಿಗೆ ಲೆಟರ್ ಮಾಡಿ ಅವರ ಜೊತೆ ಚರ್ಚೆ ನಡೆಸುತ್ತೇವೆ. ಪಟ್ಟಣದ ಒಳಗೆ ನಿಯಮಾವಳಿ ಪ್ರಕಾರ ಇಲ್ಲದಿರುವ ಗೂಡಂಗಡಿ ತೆರವುಗೊಳಿಸುತ್ತೇವೆ. ಪಟ್ಟಣದ ಟ್ರಾಫಿಕ್ ವ್ಯವಸ್ಥೆಗೂ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈಗ ಈ ವಿಷಯದ ಬಗ್ಗೆ ನಾವೇನು ಮಾಡ್ತೇವೆ, IRB ಅಧಿಕಾರಿಗಳನ್ನ ಕರೆಸಿ ಅವರೊಟ್ಟಿಗೆ ನಾವೊಂದು ಮೀಟಿಂಗ್ ಮಾಡಿ ಬೆಸ್ಟ್ ಪಾಸಿಬಲ್ ಆ್ಯಕ್ಷನ್ ಏನು ತೊಗೊಳ್ಲಿಕ್ಕಾಗ್ತದೆ ಅಂತ ಹೇಳೋ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಯಾಕಂತಂದರೆ ಅದು ಅವರ ಅಂಡರ್ನಲ್ಲಿ ಬರ್ತದೆ, ನ್ಯಾಷನಲ್ ಹೈವೇ ಅಂಡರ್ನಲ್ಲಿ ಬರೋದ್ರಿಂದ ಈಗ ನಾವು ಅವರನ್ನು ಒಂದು ಕನ್ಸಲ್ಟೇಷನ್ ಮಾಡಿಕೊಂಡು ನಾವೊಂದು ಆ್ಯಕ್ಷನ್ ತೊಗೊಳ್ತೇವೆ. ಹಾಗಂತೇಳಿ ಹೊನ್ನಾವರ ಪಟ್ಟಣದ ಒಳಗೆ ಏನಿದೆ ಅದು ನಮ್ಮ ನಾರ್ಮ್ಸ್ ಏನಿದೆ, ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಅದರ ಪ್ರಕಾರ ಇಟ್ಟು ಬಾಕಿದನ್ನೆಲ್ಲ ನಾವು ತೆಗಿತೇವೆ. ಇದು 100%. ಬಟ್ ಹೈವೇಲಿ ಇದು ಮಾಡಬೇಕಾದ್ರೆ ನಾವು IRB ಅವ್ರನ್ನ ಕನ್ಸಲ್ಟ್ ಮಾಡ್ತೇವೆ, ಅವರಿಗೆ ನಾವು ಲೆಟ್ರ್ ಮಾಡ್ತೇವೆ. ಅವ್ರ ಹತ್ರ ಒಂದು ಮೀಟಿಂಗ್ ಫಿಕ್ಸ್ ಮಾಡಿಕೊಂಡು ಅವರನ್ನು ಇಟ್ಟುಕೊಂಡು ಏನು ಮಾಡ್ಬೋದು ಅಂತ ಹೇಳೋ ಬಗ್ಗೆ ವಿಚಾರ ಮಾಡ್ತೇವೆ, ಕ್ರಮ ತಗೊಳ್ತೇವೆ. ನಾವೇನು ಮಾಡ್ತೇವೆ ಅಂದರೆ, ಈಗ ಮುಂಚೆ ಏನಿತ್ತಂದರೆ, ಈಗ ಈ ಮೇನ್ ಯಾವುದು ಭಟ್ಕಳ ಸರ್ಕಲ್ನಿಂದ ಪೇಟೆಗೆ ಹೋಗುವ ರಸ್ತೆಯಲ್ಲಿ 3 ದಿವಸ ಆಲ್ಟರ್ನೇಟಿವ್ ಡೇಯಲ್ಲಿ ಒಂದೊಂದು ಕಡೆ ಪಾರ್ಕಿಂಗ್ ಅಂತೇಳಿ ಮಾಡಿದರು. ಅದು ಅಲ್ಲಿಗೆ ಮುಗಿದೋಗಿದೆ, ಬೋರ್ಡ್ ಮಾತ್ರ ಇದೆ. ಈಗ ಅದನ್ನು ನಾವು ಪುನಃ ಇಂಪ್ಲಿಮೆಂಟ್ ಮಾಡಲಿಕ್ಕೆ ವಿಚಾರ ಮಾಡ್ತಾಯಿದ್ದೇವೆ. ಅದರಿಂದ ಏನಾಗ್ತದೆ ಅಂದರೆ, ಜನರಿಗೆ ಕರೆಕ್ಟಾಗಿ ವೆಹಿಕಲ್ ಯಾವ ಬದಿಗೆ ಇಡ್ಬೋದು ಇಡಬೇಕು ಅಂತೇಳಿ ಗೊತ್ತಾಗ್ತದೆ. ಇಲ್ಲ ಅಂತ ಹೇಳಿದರೆ ಅವನು ಯಾರ ಅಂಗಡಿಗೆ ಹೋಗ್ಬೇಕು ಆ ಅಂಗಡಿ ಎದುರಿಗೆ ಬೈಕ್ ಇಡ್ತಾನೆ ಹೋಗ್ಬಿಡ್ತಾನೆ. ಅದನ್ನು ಹಾಗೆ ಮಾಡಲಿಕ್ಕಿಲ್ಲ. ಅದೊಂದು ಸಿಸ್ಟಮ್ ಒಳ್ಳೆದಿತ್ತು ಮುಂಚೆ, ಅದರ ಪ್ರಕಾರ ಅದನ್ನು ಮುಂದೆ ಇಂಪ್ಲಿಮೆಂಟ್ ತರ್ತೇವೆ. ಮತ್ತು ಇಲ್ಲಿ ಕೆಲವೊಂದು ಕಡೆಗೆಲ್ಲ ಪಾರ್ಕಿಂಗ್ ಏರಿಯಾದಲ್ಲೆಲ್ಲ ಅಂಗಡಿ ಹಾಕ್ಕೊಂಡಿದ್ದಾರೆ, ಅದನ್ನೆಲ್ಲ ತೆಗಿತೇವೆ ನಾವು.
ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಕುಮಾರ್, ಉಪಾಧ್ಯಕ್ಷ ರಾಘವೇಂದ್ರ ನಾಯ್ಕ್, ಕಾರ್ಯದರ್ಶಿ ಹರೀಶ್ ಮೇಸ್ತಾ, ಕೇಶವ್ ಮೇಸ್ತಾ, ನಿತ್ಯಾನಂದ ಪಾಲೇಕರ್ ಮತ್ತಿತರರು ಹಾಜರಿದ್ದರು. Vismaya ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.